ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಬುರ್ಕಾ ತೊಟ್ಟು ಬಾತ್ರೂಮ್ನಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿರ್ತಕ್ಕಂತಹ ಜೋಡಿ ಜೊತೆಗೆ ಎಪ್ಪತ್ತು ವರ್ಷದ ವೃದ್ಧ ಅರವತ್ತೈದು ವರ್ಷದ ಆಂಟಿಯ ಜೊತೆಗೆ ಅಥವಾ ಮುದುಕಿಯ ಜೊತೆಗೆ ತೋಟದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿರ್ತಕ್ಕಂಥದ್ದು. ಸೊ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಒಂದು ವೃದ್ಧನಿಗೂ ಕೂಡ ಮದುವೆ ಕೂಡ ಮಾಡಿಸಿರ್ತಕ್ಕಂಥದ್ದು. ಎಪ್ಪತ್ತು ವಯಸ್ಸಿನಲ್ಲಿ ಅದೇನು ಮಾಡೋದಕ್ಕೆ ಹೋಗಿದ್ನೋ ಅದೇನೋ ಕಿಸಿಯೋದಕ್ಕೆ ಹೋಗಿದ್ನೋ ಗೊತ್ತಿಲ್ಲ. ಬದಲಿಗೆ ಅದೇ ರೀತಿಯಾಗಿ ಬುರ್ಕವನ್ನು ತೊಟ್ಟು ಇಬ್ಬರು ಕೂಡ ಬುರ್ಕವನ್ನು ತೊಟ್ಟಿರ್ತಾರೆ, ಒಂದು ಬಾತ್ರೂಮ್ಗೆ ಹೋಗಿರ್ತಾರೆ. ಅವರು ಕದಿಯೋದಕ್ಕೆ ಹೋಗಿದ್ರ ಅಥವಾ ಬೇರೆ ಯಾವುದಾದ್ರು ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳೋದಕ್ಕೆ ಹೋಗಿದ್ರಾ ಗೊತ್ತಿಲ್ಲ. ಬದಲಿಗೆ ಆ ಒಂದು ಘಟನೆಯ ಬಗ್ಗೆ ಕೂಡ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇನ್ನು ನೇರವಾಗಿ ವಿಷಯಕ್ಕೆ ಬರೋಣ. ಆರಂಭದಲ್ಲಿ ಈ ಬುರ್ಕಾ ತೊಟ್ಟು ಬಾತ್ರೂಮ್ನಲ್ಲಿ ರೆಡ್ ಹ್ಯಾಂಡ್ ಆಗಿ ಏನು ಸಿಕ್ಕಿ ಬಿದ್ದಿರ್ತಾರಲ್ಲ ಆ ಒಂದು ಜೋಡಿಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋದಾದ್ರೆ, ತೆಲಂಗಾಣದ ಕರೀಂನಗರದ ಹೊರವಲಯದಲ್ಲಿರುವ ಖಾಸಗಿ ವೈದ್ಯಕೀಯ ಕಾಲೇಜಿನ ಸ್ನಾನಗೃಹಕ್ಕೆ ಇಬ್ಬರು ಕೂಡ ಬುರ್ಕಾವನ್ನು ತೊಟ್ಟುಕೊಂಡು, ಇಬ್ಬರು ಬುರ್ಕಾವನ್ನು ಧರಿಸಿಕೊಂಡು ಅಪರಿಚಿತರು ಆ ಒಂದು ಬಾತ್ರೂಮ್ಗೆ ಪ್ರವೇಶಿಸ್ತಾರೆ. ಅದಾದ ಬಳಿಕ ಜಾಗೃತರಾದಂತಹ ಭದ್ರತಾ ಸಿಬ್ಬಂದಿ ಅವರನ್ನು ಹಿಡಿದು ಅವರ ಬುರ್ಕಾವನ್ನು ತೆಗೆದರು. ಒಬ್ಬ ಯುವಕ ಮತ್ತು ಇನ್ನೊಬ್ಬಳು ಯುವತಿ ಎಂದು ತಿಳಿದು ಬರುತ್ತೆ. ಅದಾಗ್ಯೂ ಇಬ್ಬರು ಕಳ್ಳತನ ಮಾಡಲು ಬಂದಿದ್ರಾ ಅಥವಾ ಬೇರೆ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಸ್ನಾನಗೃಹಕ್ಕೆ ಪ್ರವೇಶ ಮಾಡಿದ್ರಾ ಎಲ್ಲವೂ ಕೂಡ ಗೊತ್ತಾಗಬೇಕಾಗಿರ್ತಕ್ಕಂಥದ್ದು. ಈಗ ಇವರನ್ನ ಇವರನ್ನ ಗುರುತಿಸಿರ್ತಕ್ಕಂತಹ ಭದ್ರತಾ ಸಿಬ್ಬಂದಿ ಹೋಗಿ ಇವರನ್ನ ಹೊರಗಡೆ ಕರೆದು ಏನೇನು ಮಾಡಬೇಕಿತ್ತು ಒಂದು ಕಾನೂನು ರೀತಿಯಲ್ಲಿ ಆ ರೀತಿಯಾಗಿ ಇವರಿಗೆ ಇವರನ್ನ ಹಿಡಿದುಕೊಂಡು ಪೊಲೀಸರಿಗೆ ಒಪ್ಪಿಸುವಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇಂತಹದ್ದೊಂದು ಕೆಟ್ಟ ಬೆಳವಣಿಗೆ ನಡೆದಿದೆ. ನೋಡಿ, ಬುರ್ಕಾ ತೊಟ್ಕೊಂಡು ಮಹಿಳೆಯರ ಒಂದು ಸ್ನಾನಗೃಹಕ್ಕೆ ಹೋಗೋದಿದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ಸರಿಯೋ ಗೊತ್ತಿಲ್ಲ. ಇವರಿಗೆ ಏನು ಆ ಒಂದು ಚಪಲ ಇತ್ತೋ ಅಥವಾ ಏನು ಪ್ಲಾನಿಂಗ್ ಇತ್ತೋ ಗೊತ್ತಿಲ್ಲ. ಅದು ಕೂಡ ಪೊಲೀಸ್ ತನಿಖೆಯಿಂದ ಹೊರಗೆ ಬರಬೇಕಾಗಿರ್ತಕ್ಕಂಥದ್ದು. ಸೊ ಅದರ ಬಗ್ಗೆ ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ. ಅಂದರೆ ಸಮಾಜದಲ್ಲಿ ಎಂತೆಂಥ ಜನಗಳಿದ್ದಾರೆ, ಎಂತೆಂಥ ಕೀಳು ಮಟ್ಟಕ್ಕೆ ಇಳಿಯುವಂಥ ಜನಗಳಿದ್ದಾರೆ, ಎಂತಹ ಕೀಳು ಮಟ್ಟದ ಮನಸ್ಥಿತಿ ಇರುವಂಥ ಜನಗಳಿದ್ದಾರೆ ಎಂಬುದು ಈ ಒಂದು ಘಟನೆಯ ನಂತರ ಎಲ್ರಿಗೂ ಕೂಡ ಗೊತ್ತಾಗುವಂಥದ್ದು. ಇನ್ನು ಇನ್ನು ಈ ಎಪ್ಪತ್ತರ ವೃದ್ಧ ಅರವತ್ತೈದರ ಆಂಟಿಯ ತೋಟದಲ್ಲಿಯೂ ಕೂಡ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿರ್ತಕ್ಕಂಥ ಘಟನೆಯ ಬಗ್ಗೆ ಒಂದಿಷ್ಟು ಸ್ವಲ್ಪ ಮಾಹಿತಿಯನ್ನು ಕೂಡ ನೀಡೋದಾದ್ರೆ, ಈ ಒಂದು ವಿಡಿಯೋ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ನೀವು ಕೂಡ ಗಮನಿಸಿದ್ರೆ ಅಂತ ಅಂದ್ಕೊಳ್ತೀನಿ. ಗಮನಿಸಿಲ್ಲ ಅಂದರೆ ಅದರ ಬಗ್ಗೆ ಒಂದಿಷ್ಟು ವಿವರಣೆಯನ್ನು ನೋಡ್ತಾ ಹೋಗೋಣ. ಬಿಹಾರದ ಮಧುಬನಿ ಜಿಲ್ಲೆಯಲ್ಲಿ ವಿಚಿತ್ರ ಘಟನೆಯೊಂದು ನಡೆದಿರ್ತಕ್ಕಂಥದ್ದು. ಬೇರೆ ಬೇರೆ ಜಾತಿಗಳಿಗೆ ಸೇರಿದ ಎಪ್ಪತ್ತು ವರ್ಷದ ತಕೈ ಯಾದವ್ ಮತ್ತು ಅರವತ್ತೈದು ವರ್ಷದ ಜಗಿಯಾ ದೇವಿ ಏಳು ವರ್ಷಗಳಿಂದ ಪ್ರೀತಿಸ್ತಾ ಇರ್ತಾರೆ. ಯೋಚನೆ ಮಾಡಿ, ಎಪ್ಪತ್ತು ವರ್ಷದ ಮುದುಕ, ಅರವತ್ತೈದು ವರ್ಷದ ಮುದುಕಿ ಕಳೆದ ಏಳು ವರ್ಷದಿಂದ ಪ್ರೀತಿ ಮಾಡ್ತಾ ಇರ್ತಾರಂತೆ. ಅದು ಯಾವ ರೀತಿಯಾದಂಥ ಪ್ರೀತಿಯೋ ಗೊತ್ತಿಲ್ಲ. ಈ ವಯಸ್ಸಲ್ಲಿ ಅದು ಯಾವ ರೀತಿಯಾದಂಥ ಪ್ರೀತಿ ಹುಡುತೋ ಅದು ಕೂಡ ಗೊತ್ತಿಲ್ಲ. ಸೊ ಅವರದ್ದು ಒಂದು ಬೇರೆ ಬೇರೆ ರೀತಿಯಾದಂತಹ ಪ್ರೀತಿ ಇರಬಹುದೇನೋ ಗೊತ್ತಿಲ್ಲ. ಇತ್ತೀಚೆಗೆ ಇಬ್ಬರು ಕೂಡ ತೋಟದಲ್ಲಿ ಸೇರಿರ್ತಾರೆ. ಆ ಒಂದು ರೆಡ್ ಹ್ಯಾಂಡ್ ಆಗಿ ಗ್ರಾಮಸ್ಥರು ಅವರನ್ನ ಆಕ್ಷೇಪಾರ್ಹ ಪರಿಸ್ಥಿತಿಯಲ್ಲಿ ಹಿಡಿಯುತ್ತಾರೆ. ಅದಾದ ಬಳಿಕ ಈ ಸಿಕ್ಕಿರ್ತಕ್ಕಂಥ ಜೋಡಿ ಏನಿದೆಯಲ್ಲ, ಆ ಒಂದು ಜೋಡಿಯನ್ನ ಗ್ರಾಮದ ಹಿರಿಯರು ಪಂಚಾಯಿತಿಯನ್ನು ಕೂಡ ನಡೆಸಿ ಮದುವೆ ಮಾಡಲು ನಿರ್ಧಾರ ಮಾಡ್ತಾರೆ. ಅದಾದ ಬಳಿಕ ವೃದ್ಧ ಪ್ರೇಮ ಜೋಡಿ ಏನಿತ್ತು, ಆ ಒಂದು ಪ್ರೇಮಿಗಳೇನಿದ್ರು, ಆ ಒಂದು ಪ್ರೇಮಿಗಳನ್ನು ಗ್ರಾಮಸ್ಥರ ಸಮ್ಮುಖದಲ್ಲಿ ಇಬ್ಬರಿಗೂ ಕೂಡ ಮದುವೆ ಕೂಡ ಮಾಡಿಸಿರ್ತಕ್ಕಂಥದ್ದು. ಪ್ರಸ್ತುತ ಈ ಘಟನೆ ಸಾಮಾಜಿಕ ಮಾಧ್ಯಮಗಳಲ್ಲಿಯೂ ಕೂಡ ವೈರಲ್ ಆಗಿದೆ. ಇದನ್ನು ಗಮನಿಸಿದ್ರಿ ಅಂತ ಅಂದ್ಕೊಳ್ತೀನಿ. ನೋಡಿ, ಆ ಒಂದು ಪ್ರೀತಿಗೆ ಕಣ್ಣಿಲ್ಲ ಅಂತ ಏನು ಕರೀತಾರಲ್ಲ, ನಿಜಕ್ಕೂ ಪ್ರೀತಿಗೆ ಕಣ್ಣಿಲ್ಲ. ಯಾವ ವಯಸ್ಸಲ್ಲಿ ಯಾರ ಮೇಲೆ ಯಾವ ಕ್ಷಣಕ್ಕೆ ಪ್ರೀತಿ ಆಗುತ್ತೆ ಅನ್ನೋದೇ ಗೊತ್ತಿಲ್ಲ. ಈ ಚಿಕ್ಕ ಮಕ್ಕಳು ಕೂಡ ಪ್ರೀತಿ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ವೃದ್ಧರು ಕೂಡ ಇನ್ನೇನು ಕೆಲವೇ ವರ್ಷಗಳಲ್ಲಿ ಸಾಯ್ತಾರೆ ಅನ್ನೋ ರೀತಿಯಲ್ಲಿ ಇರ್ತಾರೆ, ಬದಲಿಗೆ ಪ್ರೀತಿಯನ್ನು ಮಾಡ್ತಾ ಇರ್ತಾರೆ. ಇನ್ನು ವಯಸ್ಸಿಗೆ ಬಂದಿರತಕ್ಕಂಥವ್ರ ಬಗ್ಗೆ ಮಾತನಾಡೋದೇ ಇಲ್ಲ ಬಿಡಿ, ಅದು ಬೇರೆ ವಿಚಾರ. ಯಾಕೆಂತಂದರೆ ಅದು ನಿಲುಕದ ನಕ್ಷತ್ರ ಆಗಿ ಬಿಟ್ಟಿದೆ. ಈಗ ಏನು ಮಾತನಾಡಬೇಕು ಅದ್ರ ಬಗ್ಗೆ ಅಂತಲೂ ಗೊತ್ತಾಗ್ತಾ ಇಲ್ಲ. ಎಷ್ಟೋ ಜನ ಪ್ರೀತಿ ಮಾಡಿ ಮದುವೆ ಆಗ್ತಾರೆ, ಮದುವೆ ಆಗಿ ಡಿವೋರ್ಸ್ ಆಗ್ತಾರೆ. ಪ್ರೀತಿ ಮಾಡಿ ಮದುವೆ ಆದರೂ ಕೂಡ ಬೇರೊಬ್ಬನ ಜೊತೆ ಅಥವಾ ಬೇರೊಬ್ಬಳ ಜೊತೆ ಅನೈತಿಕ ಸಂಬಂಧವನ್ನು ಇಟ್ಟುಕೊಳ್ಳುವಂಥ ಪರಿಸ್ಥಿತಿಯಲ್ಲಿದ್ದಾರೆ. ಇದೆಲ್ಲರಿಗಂತ ನಾನು ಹೇಳ್ತಾ ಇಲ್ಲ, ಕೆಲವೊಂದಿಷ್ಟು ಜನ. ನಿನ್ನೆ ಅಷ್ಟೇ ಅದೇ ರೀತಿಯಾದಂಥ ಒಂದು ಘಟನೆ ನಮ್ಮ ರಾಜ್ಯದಲ್ಲಿಯೂ ಕೂಡ ಪ್ರಸಾರ ಆಗ್ತಾ ಇತ್ತು. ಅದರ ಬಗ್ಗೆಯೂ ಕೂಡ ನಾನು ಕಳೆದ ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದೆ. ಸೊ ಆ ಒಂದು ವಿಡಿಯೋನ ನೋಡಿಲ್ಲ ಅಂದ್ರೂ ಕೂಡ ಹೋಗಿ ನೋಡ್ಬೋದು. ಅಂದರೆ ಒಟ್ಟಾರೆಯಾಗಿ ಏನಾಗ್ತಾ ಇದೆ ಅಂತಂದರೆ, ಪ್ರೀತಿ ಕುರುಡು ಅನ್ನೋದು ಏನಿದೆಯಲ್ಲ ಅದು ಕುರುಡಾಗಿಬಿಟ್ಟಿದೆ. ಅದು ಇನ್ನು ಯಾವ ರೀತಿ ಬೇಕಾದರೂ ಬಳಕೆ ಮಾಡಿಕೊಳ್ಳೋದಕ್ಕೆ, ಪ್ರೀತಿಯನ್ನು ಬಳಕೆ ಮಾಡಿಕೊಳ್ಳೋದಕ್ಕೆ ಜನಗಳು ನಿಂತ್ಕೊಂಡ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಎರಡು ಪ್ರಕರಣಗಳ ಬಗ್ಗೆ ಈಗ ಸದ್ಯದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವಂಥ ಮಾಹಿತಿಗಳು. ಸೊ ಹಾಗಾಗಿ ಈ ಒಂದು ವಿಷಯವನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುವಂಥ ಪ್ರಯತ್ನ ಮಾಡಿದ್ದೀನಿ. ಸೊ ಈ ಒಂದು ವಿಡಿಯೋದ ಬಗ್ಗೆ, ಈ ಒಂದು ಬೆಳವಣಿಗೆ, ಈ ಒಂದು ಕೆಟ್ಟ ಬೆಳವಣಿಗೆನ ಅಥವಾ ಒಳ್ಳೆಯ ಬೆಳವಣಿಗೆ ಗೊತ್ತಿಲ್ಲ, ನಿಮಗೆ ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಸೊ ಇದರ ಬಗ್ಗೆ ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಅದೇ ರೀತಿಯಾಗಿ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಯಾಕೆ ಅಂತಂದರೆ ಅವ್ರಿಗೂ ಕೂಡ ಈ ಒಂದು ಮಾಹಿತಿ ತಲುಪಲಿ, ಅವರು ಕೂಡ ಒಂದಿಷ್ಟು ಈ ವಿಷಯದ ಬಗ್ಗೆ ಅವ್ರಿಗೂ ಗಮನಕ್ಕೆ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋನ ಅವರಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.